1800 ವರ್ಷ ಇತಿಹಾಸ ಇರುವಂತಹ ಆಂಜನೇಯನ ವಿಗ್ರಹವನ್ನು ಯಾರು ಪೂಜೆ ಮಾಡ್ತಿರ್ಲಿಲ್ಲ. ಮರುಪ್ರತಿಷ್ಠಾಪಿಸಿದಂತಹ ಭೂಪ ನಾರಾಯಣ ಸ್ವಾಮಿ ಅಂತ ನೋಡಿ, ಅವರೇ ಕಟ್ಸಿದ ದೇವಸ್ಥಾನ ಇದು. ಎಷ್ಟು ಅದ್ಭುತವಾಗಿದೆ.
Download this music on yellowtunes.net.
Sir, ಸ್ವಾಮಿಯ ವಿಶೇಷತೆ ಒಂದು ಸ್ವಲ್ಪ ಹೇಳ್ತೀರಾ?
This music on yellowtunes.net.
sir, ಇದು ಅಂಬಾಜಿ ದುರ್ಗ ಬೆಟ್ಟ.
ಹಾಂ,
ಅಂಬಾಜಿ ದುರ್ಗ ಬೆಟ್ಟ ಅಂದರೆ ಚಿಂತಾಮಣಿ ತಾಲೂಕಿನಲ್ಲಿ ಅಂಬಾಜಿ ದುರ್ಗ, ಕೈಲಾಸಗಿರಿಯಿಂದ ಒಂದು 4 ಕಿಲೋಮೀಟರ್ ಅಂಬಾಜಿ ದುರ್ಗ ಬೆಟ್ಟ. ಅಂದರೆ ಆ ಕಾಲದಲ್ಲಿ ಅಂಬೋಜಿರಾವ್ ಕುಂಬೋಜಿರಾವ್ ಪಾಳ್ಯಗಾರೆಲ್ಲ ಆಳ್ವೆ ಮಾಡಿ ಒಂದು ಮೇಲೆ ಶಿವನ ದೇವಸ್ಥಾನ, ದುರ್ಗಮ್ಮನ ದೇವಸ್ಥಾನ, ಇಲ್ಲಿ ದುಷ್ಟ ಸಂಹಾರ ವೀರಾಂಜನೇಯ ಆ ಕಾಲದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮತ್ತು ಮಹಿರಾವಣ ಒಂದು ಮರ್ದನ ಮಾಡ್ತಾ ಇದ್ದಾನೆ, ಬಂದು ದಕ್ಷಿಣ ಭಾಗ
ಬರ್ಬೋದಾ?
ನೀನು ಬರೋದು.
ನಾವು ಪ್ರದಕ್ಷಿಣೆ ಇಲ್ಲೇ ಕಂಬದ ಆಚೆ, ಆ ಕಂಬದ ಆಚೆ.
ಹ್ಞೂ, ಆಚೆ. ಮತ್ತು ಭಕ್ತಾದಿಗಳು ಬಂದು ಈ ಅಪ್ಪನಿಗೆ 10 ವರ್ಷದಿಂದನೇ ಪೂಜೆ, ಮೊದಲೆಲ್ಲ ಪೂಜೆಗಳಿಲ್ಲ. ಆ ಕಾಲದಲ್ಲಿ ಮಳೆ ಬರಲಿಲ್ಲ ಅಂದರೆ ದೊಡ್ಡವರೆಲ್ಲ ಬಂದು ಪೂಜೆ ಮಾಡ್ಕೊಂಡು ಹೋದರೆ ಮಳೆ ಬರ್ತಾ ಇತ್ತಂತೆ. ಒಂದು 10 ವರ್ಷದಿಂದ ಈಚೆನೆ ಈ ಮಹಾನ್ ಭವನ ಪೂಜೆಗಳು ಪ್ರತಿದಿನ ಪೂಜೆ ನಡೀತಾ ಇದೆ. ಭಕ್ತಾದಿಗಳು ಬಂದು ಸಂಕಲ್ಪ ಮಾಡ್ಕೊಳ್ತಾರೆ, ಎಳ್ಳು ದೀಪ ಅಂಟಿಸ್ತಾರೆ, ಮತ್ತು ಅಡಿಕೆಕಾಯಿ ಕಟ್ತಾರೆ, ತೆಂಗಿನಕಾಯಿ ಕಟ್ತಾರೆ, ನಿಂಬೆಹಣ್ಣು ಹಾರ ಹಾಕ್ತಾರೆ, 48 ಪ್ರದಕ್ಷಿಣೆ ಹಾಕ್ತಾರೆ. 48 ಪ್ರದಕ್ಷಿಣೆ ಈ ಥರ ಇದ್ದಾಗ ಬಂದು ಇಲ್ಲಿ 2 ತಿಂಗಳು ಮಲ್ಕೊಂಡು, ನಂದು ಬಂದು ಮುಳಬಾಗಿಲು ಏನೋ ಒಂದು ಕಷ್ಟ ಬಂದು ಇಲ್ಲಿ ಮಲ್ಕೊಂಡು 2 ತಿಂಗಳು ಪೂಜೆ ಮಾಡಿದ್ದೆ.
ಹಾಂ ಹಾಂ
ಯಾಕಂದ್ರೆ ನಂದೇ ಒಂದು ಪಂಚ ಕಟ್ಟಿ ಈ ಗಿಡಗಳಾಗ ಹೂವು ತಗೊಂಡು ಬಂದು ಹಾರ ಹಾಕಿ ಪೂಜೆ ಮಾಡಿದ್ದು.
ಹಾಂ ಹಾಂ. ಇದು ಇಲ್ಲೇ ಇತ್ತಾ ಇಲ್ಲಾಂದರೆ ಎಲ್ಲಾರ ಇಲ್ಲೇ ಇತ್ತಾ?
ಇಲ್ಲೇ ಇತ್ತು ರಾಜರು ಆ ಕಾಲದಲ್ಲಿ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ವಿಗ್ರಹ ಇದು ಇಲ್ಲೇ ಇತ್ತು.
ಇಲ್ಲೇ ಇತ್ತಾ ಅದು ವಿಗ್ರಹ? ದಾರಿ ಇರಲಿಲ್ಲ, ದಾರಿ ಇತ್ತು, ದಾರಿ ಇರಲಿಲ್ಲ.
ದಾರಿ ಇಲ್ಲ, ದಾರಿ ಇಲ್ಲ. ಭಕ್ತಾದಿಗಳು ಬರೋ ಹಂಗಿದ್ರೆ ಬೆಟ್ಟ ಅಥವಾ ಅಯ್ಯಪ್ಪನ ಪೂಜೆಗಳೇ ಇಲ್ಲ. 6 ತಿಂಗಳಿಗೊಂದ್ಸಾರಿ, ವರ್ಷಕ್ಕೊಂದ್ಸಾರಿ ಪೂಜೆ ಮಾಡೋದು.
ಓ, ಆ ಥರ. ಅಂದರೆ ಇದು ಸುಮಾರು 800 ವರ್ಷ, 1000 ವರ್ಷ ಹಳೆಯದಲ್ಲ?
ಸುಮಾರು 1700 ವರ್ಷ ಇತಿಹಾಸ.
1700 ವರ್ಷ. ಮತ್ತು ಇದಕ್ಕೆ ಇದು ಆಂಜನೇಯನಿಗೆ ಇದಿದೆ ಕೋರೆ ಎಲ್ಲ ದುಷ್ಟ ಸಂಹಾರ.
ಅಂದರೆ ದುಷ್ಟ ಸಂಹಾರ ಮಾಡಿದ್ದಕ್ಕೋಸ್ಕರ ಕ್ವಾರೆ ಎಲ್ಲ ಐತೆ. ಅದಕ್ಕೋಸ್ಕರನೇ ಭಕ್ತಾದಿಗಳು ಯಾರು ಬರ್ತಾರೋ 4 ಮಂಗಳವಾರ ಬರ್ತಾರೆ. ಇಲ್ಲಾಂದರೆ ಒಂದೇ ದಿನ ಬಂದ್ಬಿಟ್ಟು ನಿಂಬೆಹಣ್ಣು ಹಾರ ಹಾಕ್ತಾರೆ, ಎಳ್ಳು ಬತ್ತಿ ಅಂಟಿಸ್ತಾರೆ, ತೆಂಗಿನಕಾಯಿ ಅಡಿಕೆಕಾಯಿ ಕಟ್ತಾರೆ.
ಹಾಂ ಹಾಂ ಹಾಂ
48 ದಿನ ಒಳಗಡೆ ಒಂದು ಸಂತಾನ, ಒಂದು ಉದ್ಯೋಗ, ವ್ಯಾಪಾರ, ಕಲ್ಯಾಣ, ಅವ್ರು ಅಂದ್ಕೊಂಡಿದ್ದೆಲ್ಲ ಆಗ್ತಾಯಿದೆ.
ಹಾಂ
ಮತ್ತು ಭಕ್ತಾದಿಗಳು ಬಂದು ಒಂದು ಕ್ಷೇತ್ರಕ್ಕೆ ಧನ ಸಹಾಯ, ಗೋಶಾಲೆ ಐತೆ, 20 ನಾಟಿ ಹಸು ಭಕ್ತಾದಿಗಳು ಗೋದಾನ ಅದು ಮಾಡ್ತಾಯಿದ್ದಾರೆ.
ಹಾಂ ಹಾಂ. ಓಕೆ ಓಕೆ. ಹಾಂ
ಪ್ರತಿದಿನ ಬೆಳಗ್ಗೆ 9ರಿಂದ ಸಾಯಂಕಾಲ 6 ಗಂಟೆವರೆಗೂ ಪ್ರತಿದಿನ ನಿತ್ಯ ಪೂಜೆ ಅಯ್ಯಪ್ಪನ್ಕ.
ಹಾಂ
ಮತ್ತು ಅನ್ನದಾನ ಕೂಡ ನಡೀತಾ ಇದೆ.
ಹಾಂ.
ಧರ್ಮಕರ್ತರಾಗಿದ್ದ ನಾರಾಯಣ ಸ್ವಾಮಿ ಅಲ್ಲಿಂದ ಫ್ರೀಯಾಗಿ ವಾಹನ ಎರಡು ಇಟ್ಕೊಂಡು ಕರ್ಕೊಂಡು ಬಂದು.
ಅಂದರೆ ಇದೆಲ್ಲ ಜೀರ್ಣೋದ್ಧಾರ ಅವರೇ ಕಾರಣ, ಅವರೇ ಕಾರಣ.
ಅವರೇ ಕಾರಣ.
ಒಬ್ಬ ವ್ಯಕ್ತಿ ಇಷ್ಟೊಂದೆಲ್ಲ ನಿಂತು ಮಾಡಿರೋದು. ಓಕೆ ಓಕೆ,
ತುಂಬ ಇಲ್ಲಿ ದೊಡ್ಡವ್ರ ಸಪೋರ್ಟ್ ಇನ್ನೂ ಯಾರೂ ಇಲ್ಲ.
ಯಾರೂ ಇಲ್ಲ.
ಇನ್ನು ದೊಡ್ಡವರೆಲ್ಲ ಬಂದು ಸ್ವಲ್ಪ ಕ್ಷೇತ್ರಕ್ಕೆ ಎಲ್ಲ ಕ್ಷೇತ್ರದ ಥರ ಈ ಕ್ಷೇತ್ರನೂ ಆಗಬೇಕು ಅಂತ ಆಗಬೇಕು ಅಂತ ನಾವು ಪ್ರತಿದಿನ ಆಯ್ಕೊಂಡು ಬೇಡ್ಕೊಳ್ತಾ ಇದ್ದೀವಿ.
ಖಂಡಿತ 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 ಆಗತ್ತೆ. ನೋಡಿ, ಹಾಂ, ದುರ್ಗಮ್ಮನ ದೇವಸ್ಥಾನ.
ಮೇಲ್ಗಡೆ ಶಿವನ ದೇವಸ್ಥಾನ, ದುರ್ಗಮ್ಮನ ದೇವಸ್ಥಾನ ಐತೆ ಇಲ್ಲಿ. ಹಾಂ, ದುರ್ಗಮ್ಮನ ದೇವಸ್ಥಾನ ಐತೆ.
ಹಾಂ,
ಜೈ ಶ್ರೀರಾಮ್, ಸರ್ವೇ ಜನ ಸುಖಿನೋ.
ಓಕೆ. ನೋಡಿ ಸ್ನೇಹಿತರೆ, ಆಂಜನೇಯ ಬಹಳ ವಿಭಿನ್ನವಾಗಿರುವಂತಹ ಆಂಜನೇಯ ಸ್ವಾಮಿ ನೀವು ನೋಡ್ತಾ ಇರ್ಬೋದು. ದುಷ್ಟ ಸಂಹಾರ ಕೆಳಗಡೆ ನೀವು ನೋಡ್ತಾ ಇದ್ದೀರಲ್ಲ ನೋಡಿ ಇಲ್ಲಿ. ಸೊ ಈ ಒಂದು ದೇವಸ್ಥಾನ ಚಿಕ್ಕ ಗುಡಿಯಾಗಿತ್ತು ಅಂತಂದರೆ ಪೂಜೆ ಇಲ್ಲೂ ಕೂಡ ಪೂಜೆ ಮಾಡೋಕ್ಕೆ ಯಾರೂ ಬರ್ತಿರಲಿಲ್ಲ 6 ತಿಂಗಳಿಗೊಂದ್ಸತಿ. ನಾನು ಹೇಳ್ದ್ನಲ್ಲ, ಒಬ್ಬ ವ್ಯಕ್ತಿ ನಾರಾಯಣ ಸ್ವಾಮಿ ಅಂತ, ಅವರು ಬಂದು ಇಷ್ಟೆಲ್ಲ ದೇವಸ್ಥಾನ ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗೋಕ್ಕೆ ಒಬ್ಬ ವ್ಯಕ್ತಿ ನಿಂತು ಮಾಡಿರೋದು ನೋಡಿ. ನಮ್ಮ ಹಿಂದೂ ಧರ್ಮ ಉಳಿತಾ ಇರೋದು ಇಂಥವ್ರಿಂದನೇ. ಸೊ ದಯವಿಟ್ಟು ನಿಮ್ಮ ಕೈಲಾದಷ್ಟು ಧನ ಸಹಾಯ ಮಾಡಿ. ನಾನು ನಾರಾಯಣ ಸ್ವಾಮಿ ಅವರ QR code ನಂಬರ್ನ ಹಾಕಿರ್ತೀನಿ. ಒಬ್ಬ ವ್ಯಕ್ತಿ ನಿಜವಾದ ದೇವರು ಇವರು. ಇಲ್ಲಿದ್ದಾರೆ ನೋಡಿ, ನಿಜವಾದ ದೇವರು. ಆ ದೇವಸ್ಥಾನನ ಹೆಂಗಿದ್ದ ದೇವಸ್ಥಾನನ ಹೆಂಗೆ ಮಾಡಿದ್ದಾರೆ ನೋಡಿ, ಹಳೆಯ ದೇವಸ್ಥಾನ ನೋಡಿ ಇಲ್ಲಿ. ಆಂಜನೇಯ ಸ್ವಾಮಿ ಒಳಗಡೆ ಹೋಗಂಗಿಲ್ಲ, ಅದಕ್ಕೋಸ್ಕರ. ಬಹಳ ವಿಭಿನ್ನವಾಗಿರುವಂಥ ಆಂಜನೇಯ ಸ್ವಾಮಿ ಈ ಥರ ಬೇಕು. ಆದರೆ ಏನು ಅಂತಂದರೆ ಇಂಥವ್ರನ್ನ ಯಾರೂ ಹೈಲೈಟ್ ಮಾಡ್ತಾಯಿಲ್ಲ. ಇದು ಈಗ ಉಂಟೆಲ್ಲ ಬಂದಿದೆ. ನಿತ್ಯ ಅನ್ನದಾನ ಸೇವೆ ಕೊಡ್ತಾ ಇದ್ದಾರೆ ಒಬ್ಬ ವ್ಯಕ್ತಿ. ನಾವು ಮುಜರಾಯಿ ಇಲಾಖೆ, ಧಾರ್ಮಿಕ ದತ್ತಿ ಇಲಾಖೆ ಅಂತೆಲ್ಲ ಅಂತೀವಿ. ಒಬ್ಬ ವ್ಯಕ್ತಿ ಈ ಥರ ಒಬ್ಬ ವ್ಯಕ್ತಿ ಮಾಡಿರೋದಿದು ನೋಡಿ ಶಕ್ತಿ, ಒಬ್ಬ ವ್ಯಕ್ತಿನ ಶಕ್ತಿ ಏನು ಅಂತ. ಸರ್, ಇಲ್ಲಿ ಪ್ರತಿನಿತ್ಯ ಅನ್ನದಾನ ಮಾಡ್ತೀರಾ ಸರ್?
ಹಾಂ, ಡೈಲಿ ಮಾಡ್ತೀವಿ, ಪ್ರತಿದಿನ
ಡೈಲಿ ಪ್ರತಿದಿನ ಬಂದವ್ರಿಗೆ ಉಚಿತ ಸೇವೆ, ಕೆಳಗಡೆಯಿಂದ ಬಂದವ್ರೆ.
ಹ್ಞೂ
ನೋಡಿ, ಇವರೇ ದೇವರು. ನಾನು ಇವ್ರ ಕಾಲಿಗೆ ಇಲ್ಲ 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 ಸರ್.
ಬೇಡ ಸರ್.
ಯಾಕೆ ಅಂತಂದರೆ ನೋಡಿ, ಒಂದು ದೇವಸ್ಥಾನನ ನಾನು ಸುಮಾರು ದೇವಸ್ಥಾನ ತೋರಿಸಿದ್ದೀನಿ. ಒಂದು ವಿಗ್ರಹನ ಮರುಪ್ರತಿಷ್ಠಾಪನೆ ಮಾಡಿ ಅಷ್ಟು ದೊಡ್ಡ ದೇವಸ್ಥಾನನ ಕಟ್ಸ್ಲಿಕ್ಕೆ ಕಾರಣಕರ್ತರಾದರು. ನಾನು ಅವ್ರದ್ದು ಅಕೌಂಟ್ ಡೀಟೇಲ್ಸ್ನ ನಿಮಗೆ ಹಾಕಿರ್ತೀನಿ. ದಯವಿಟ್ಟು ನಿಮ್ಮ ಕೈಲಾದಂತಹ ಧನ ಸಹಾಯ ಮಾಡಿ ಅಂತ ಕೇಳ್ಕೊತ ಬನ್ನಿ. ಅಷ್ಟೇನಾ? ಅಡುಗೆ ಮನೆ ಹತ್ರ.
ಹ್ಞೂ, ಇಷ್ಟೇ. ಇದು ದೊಡ್ಡಗ, ಸ್ವಲ್ಪ ದೊಡ್ಡಗ ಮಾಡೋಣ ಅಂತ.
ಓಕೆ ಓಕೆ ಓಕೆ,
ಇದು ಭಕ್ತಾದ್ರು ಕೊಡ್ತಾರೆ, ಪಾತ್ರೆ ಅದು ಇದು ಅಡುಗೆ ಸಾಮಾನೆಲ್ಲ ಕೊಡ್ತಾರೆ.
ಹಾಂ, ಓಕೆ ಓಕೆ,
ಇಟ್ಕೊಳಕ್ಕೆ ಜಾಗ ಇಲ್ಲ, ಮಳೆ ಬಂದರೆ ಸೋರ್ತದೆ.
ಸರಿ ಸರಿ ಸರಿ,
ಅದಕ್ಕೆ ಯಾರು ಭಕ್ತಾದ್ರು ಒಂದು ಇದೊಂದು ಹೆಲ್ಪ್ ಮಾಡಿದ್ರೆ ಸಾಕು. ಇದು
ಖಂಡಿತ ಖಂಡಿತ ಸರ್. ನನ್ನ ಕಡೆಯಿಂದ ಏನಾಗುತ್ತೋ ಅದು ತಲುಪಿಸ್ತೀನಿ ನಾನು, ಖಂಡಿತ ಏನಾರು ಆಗತ್ತೆ ಸರ್.
ಆಯ್ತು, ಒಳ್ಳೇದು.
Okay sir.
ಸರ್ವಿಸ್ ಕೊಡ್ತಾ ಇದ್ದಾರೆ ದುಷ್ಟ ಸಂಹಾರ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಟ್ರಸ್ಟ್ ವತಿಯಿಂದ. ನೋಡಿ, ಇಲ್ಲಿ ಬಂದವ್ರಿಗೆಲ್ಲ ಫ್ರೀ ಸರ್ವಿಸ್ಸು. ಇದು ಆಫ್ ರೋಡಿಂಗು ತುಂಬ ಕಷ್ಟ, ಡೀಸೆಲ್ ತುಂಬ ಕುಡಿಯುತ್ತೆ. ಬಟ್ ಆದ್ರೂ ನಾನು ಹೇಳಿದ್ನಲ್ವ, ನಾರಾಯಣ ಸ್ವಾಮಿ ಅಂತ ಒಬ್ಬ ನಿಜವಾದ ದೈವ ಭಕ್ತ ಮತ್ತು ನಿಜವಾದ ಆಂಜನೇಯನ ಕಣ್ಣಾರೆ ಕಂಡಂತಹ ವ್ಯಕ್ತಿ ಇರ್ಬೋದು, ಅಷ್ಟು ಮುಗ್ಧ ಮನಸ್ಸಿನವರು. ನೋಡಿ ಇಲ್ಲಿ ಫ್ರೀಯಾಗೆ ಇದು ಮತ್ತು ಆ ಜೀಪು, ಫಸ್ಟು ಆ ಜೀಪ್ ಓಡಿಸ್ತಾ ಇದ್ರು. ಮನುಷ್ಯ ಬರೀ ನೋಡಿ ಅಲ್ಲಿ ದೇವಸ್ಥಾನ ಮಾತ್ರ ನಿರ್ಮಾಣ ಮಾಡ್ತಿಲ್ಲ, ಹಳ್ಳಿಕಾರ್ ಎತ್ತ ತಳಿಯನ್ನ ಕಾಪಾಡ್ತಾ ಇದ್ದಾರೆ. ಅಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಸುಮಾರು 40 ಹಳ್ಳಿಕಾರ್ ಎತ್ತಿದೆ ಅಂತೆ. ನೋಡಿ ಇಲ್ಲಿ ಮತ್ತೆ ಸುಮಾರು <coughs> ಸಾವಿರಕ್ಕಿಂತ ಜಾಸ್ತಿ ಗಿಡಗಳನ್ನ ಹಾಕಿದ್ದಾರೆ. ನನ್ನ ಪ್ರಪಂಚದಲ್ಲಿ ನನಗೆ 25 ವರ್ಷ ಅನುಭವದಲ್ಲಿ ಇಂಥ ಮನುಷ್ಯನ ನೋಡಿಲ್ಲ. ಸೊ ದಯವಿಟ್ಟು ನಾನು ಏನು ಕೇಳ್ಕೊಳೋದು ಅಂತಂದರೆ, ನಿಮ್ಮ ಕೈಲಿ ಆದಷ್ಟು ಧನ ಸಹಾಯ ಮಾಡಿ ಅಂತ ಹೇಳ್ತೀನಿ. ಇಲ್ಲೇನು ಗಿಡಗಳನ್ನ ನೋಡ್ತಾ ಇದ್ದೀರಲ್ಲ, ಇದೊಂದು ಅಂಬಾಜಿ ದುರ್ಗದ ಬೆಟ್ಟದ ಮೇಲೆ ಈ ಗಿಡನ ಅವ್ರು ನಾರಾಯಣ ಸ್ವಾಮಿಯನ್ನ ಒಬ್ಬ ಶ್ರೇಷ್ಠ ವ್ಯಕ್ತಿನೇ ಹಾಕಿದ್ದು.
This music on yellowtunes.net.
ನೋಡಿ, ಯಾವ ಕಾಲದ ಶಾಸ್ತ್ರ ಏನ ಹೇಳಿದರೇನು, ಎದೆ ದನಿಗೂ ಮಿಗಿಲು ಶಾಸ್ತ್ರವಿಹುದೇನು ಅನ್ನೋ ಥರ. ಅವ್ರು ಯಾವ ಶಾಸ್ತ್ರ ಓದ್ಕೊಂಡಿಲ್ಲ, ಯಾವ ಪಾಂಡಿತ್ಯ ಪಡೆದಿಲ್ಲ, ಮತ್ತು ಯಾವ ವೇದ ಉಪನಿಷತ್ನ ಓದ್ಕೊಂಡಿಲ್ಲ, ದೊಡ್ಡ ವೇದ ಉಪನಿಷತ್ನ ಓದ್ಕೊಂಡಿಲ್ಲ.
This music on yellowtunes.net.
ಆದ್ರೂ ನೋಡಿ ಇಲ್ಲಿ, ಆದ್ರೂ ಅವರು ಮನಸ್ಸು ಹೇಳಿರೋ ಮಾತು ಕೇಳಿ ಅವರು ಪ್ರಕೃತಿ ಸೇವೆ ಮಾಡ್ತಾ ಇದ್ದಾರೆ, ದೇವರ ಸೇವೆ ಮಾಡ್ತಾ ಇದ್ದಾರೆ, ಮತ್ತೆ ಪ್ರಾಣಿ ಪಕ್ಷಿಯ ಸೇವೆ ಮಾಡ್ತಾ ಇದ್ದಾರೆ.
Download this music on yellowtunes.net.
ಇಂಥ ಮನುಷ್ಯನ ನಾನು ಎಲ್ಲೂ ನೋಡೇ ಇಲ್ಲ. ಇವ್ರಿಗೆ ಪದ್ಮಶ್ರೀ ಅವಾರ್ಡ್ ಅಲ್ಲ, ನೋಬೆಲ್ ಪೀಸ್ ಪ್ರೈಸ್ ಅಲ್ಲ, ಏನು ಕೊಟ್ಟರು ಸಾಕಾಗಲ್ಲ. ಯಾಕೆ ಅಂತಂದ್ರೆ ನಾವು ಪರಿಸರ ಕ್ಷೇತ್ರದಲ್ಲಿ ನೋಡ್ಬೋದು ಕೆಲವ್ರನ್ನ, ಪರಿಸರ ಕ್ಷೇತ್ರಕ್ಕೆ ಸೇವೆ ಮಾಡಿರ್ತಾರೆ, ಇಲ್ಲ ಧರ್ಮ ಅನ್ನೋ ಒಂದು ಧರ್ಮ ಉನ್ನತಿಗೋಸ್ಕರ ದುಡ್ದಿರ್ತಾರೆ.
Download this music on yellowtunes.net.
ಆದರೆ ಈ ಮನುಷ್ಯ ಬಹುಮುಖ ಪ್ರತಿಭೆ. ಹಿಂಗೆ ಅಂತಂದ್ರೆ ಅಲ್ಲಿ ನೋಡಿದ್ರೆ ದೇವಸ್ಥಾನ ಕಟ್ಟಿಸ್ತಾ ಇದ್ದಾರೆ ಒಬ್ಬರೇ ನಿಂತು, ಇಲ್ಲಿ ನೋಡಿದ್ರೆ 40 ಹಳ್ಳಿಕಾರ ಹಸುಗಳ ತಳಿಯನ್ನು ಸಂರಕ್ಷಿಸುತ್ತಾ ಇದ್ದಾರೆ, ಇಲ್ಲಿ ನೋಡಿದ್ರೆ ಗಿಡ ಹಾಕಿದ್ದಾರೆ.
This music on yellowtunes.net.
ಈ ಮನುಷ್ಯ ನಿಜವಾಗ್ಲೂ ನೀವು ಸಾಯೋದಕ್ಕೆ ಮುಂಚೆ ಈ ಮನುಷ್ಯನ ಭೇಟಿ ಮಾಡಲೇಬೇಕು. ನೀವು ಆ ದೇವ್ರನ್ನ ನೋಡಿರ್ತೀರೋ ಇಲ್ಲ ಗೊತ್ತಿಲ್ಲ, ಆದರೆ ನನ್ನ ಪ್ರಕಾರ ಇವರೇ ದೇವರು, ಇವರೇ ದೇವರು. ಸಾವಿರಾರು ಕೋಟಿ ಇದ್ದವರು ಈ ಥರ ಮಾಡಕ್ ಬರಲ್ಲ.
This music on yellowtunes.net.
ಬೆಟ್ಟದ ಮೇಲೆ ಯಾರು ನೋಡಿ, ನೀವು ರೋಡ್ ನೋಡ್ಬಿಟ್ರೆ ಶಾಕ್ ಆಗೋಗ್ಬಿಡ್ತೀರಾ, ಆ ಥರ ಇದೆ ರೋಡು. ಇಲ್ಲಿ ಇವರೇ ಕೈಯಾರೆ ಅಂತಂದ್ರೆ, ಇವರೇ ಕೈಯಾರೆ ಈ ರೋಡ್ನ ಮಾಡಿಸಿರೋದು ಅಂತಂದ್ರೆ JCB ಎಲ್ಲ ತರಿಸಿ. ಈ ಮನುಷ್ಯನ ಭಾಗ್ಯ ವರ್ಣಿಸೋಕೆ ಆಗದೇ ಇಲ್ಲ ಅನ್ಕೊಬಿಡಿ.
Download this music on yellowtunes.net.
ನನ್ನ ಪುಣ್ಯ, ನಾನು ಇವತ್ತು ಅವ್ರ ಜೊತೆ ಊಟ ಮಾಡುವಂತಹ ಭಾಗ್ಯ ಸಿಕ್ತು. ಸೊ ಯಾರಾದರೂ ಧರ್ಮ, ನಮ್ಮ ಧರ್ಮ ಹಿಂದೂ ಧರ್ಮದವರು ಅಂತ ಇದ್ದರೆ ದಯವಿಟ್ಟು ಈ ಮನುಷ್ಯನಿಗೆ ಸಪೋರ್ಟ್ ಮಾಡಿ, ದಯವಿಟ್ಟು ಅಂಬಾಜಿ ದುರ್ಗಕ್ಕೆ ಬನ್ನಿ, ನೀವು ಆ ಭಗವಂತನ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ನನ್ನ ಒಂದು ಮಾತನ್ನ ಮುಗಿಸ್ತಾ ಇದ್ದೀನಿ.
Download this music on yellowtunes.net.
ನೋಡಿ ವ್ಯೂ ಎಷ್ಟು ಸೂಪರ್ ಆಗಿದೆ.
Download this music on yellowtunes.net.
ನೋಡಿ, ಇದೇ ರೋಡು. so ಈ ಥರ ಒಂದು ಸೇವೆಯನ್ನು ಬಹುಶಃ ಪ್ರಪಂಚದಲ್ಲೇ ಯಾರು ಅಂತಂದರೆ ಪ್ರಕೃತಿ ಸೇವೆ, ಪ್ರಾಣಿ ಪಕ್ಷಿಯ ಸೇವೆ, ದೇವರ ಸೇವೆ, ಜನರ ಸೇವೆ. ಪ್ರಕೃತಿ ಸೇವೆಗೆ ನಮ್ಗೆ ಗೊತ್ತಿರೋಂಗೆ ಸಾಲು ಮರದ ತಿಮ್ಮಕ್ಕ ಗೊತ್ತು.
Yellow.
ಜನರ ಸೇವೆಗೆ ಸಾಕಷ್ಟು ಜನ ಇದ್ದಾರೆ. ದೇವರ ಸೇವೆ ಮಾಡಿರುವಂಥವ್ರು ಸಾಕಷ್ಟು ಜನ ಇದ್ದಾರೆ.
Download this music on yellowtunes.net.
ಬಟ್ ಇವರು ಈ ಎಲ್ಲ ಮಾಡುವಂತಹ ಏಕೈಕ ವ್ಯಕ್ತಿತ್ವ ಬಹುಶಃ ಆಂಜನೇಯನೇ ಇವರಲ್ಲಿ ನೆಲೆಸಿರ್ತಾನೆ. ಖಂಡಿತ ನಾವೇನಂತೀವಿ, ಬಹಿರಂತಕ್ಷ ಈಶಾವಾಸ್ಯಂ ಇದಗಂ ಸರ್ವಂ ಯತ್ಕಿಂಚ ಜಗದ್ಯಾಂ ಜಗದಂ ದೇನ ತೆತ್ತೇನ ಪುಂಚಿತಃ ಮಾಗೃತ ಕಶ್ಯಸಿದನ.
Download this music on yellowtunes.net.
ಅಂದರೆ ನಮಗೆ ಭಗವಂತ ಸಿದ್ಧಿಸುವುದು ಹೇಗೆ ಅಂತಂದರೆ, ನಾವು ವೇದ ಶಾಸ್ತ್ರಗಳನ್ನು ಓದಿ ಅಲ್ಲ, ಇನ್ನಿತರ ಸಾಧನೆಗಳನ್ನು ಮಾಡಿ ಅಲ್ಲ.
Download this music on yellowtunes.net.
ಏನು ಈಶಾವಾಸ್ಯಂ ಇದಗಂ ಸರ್ವಂ ಅಂತಂದರೆ Ishwara ಇಲ್ದರ ಜಾಗ ಇಲ್ಲ. ನೋಡಿ, ಇಲ್ಲೆಲ್ಲ ಈಶ್ವರ ಇದ್ದಾನೆ. ಯತ್ಕಿಂಚ ಜಗದ್ಯಾಂ ಜಗದಮ, ಅವನು ಇಲ್ಲದೆ ಇರುವಂತಹ ಜಾಗ ಇಲ್ಲ. ಆದರೆ ಅದನ್ನ ನಾವು ಅನ್ಭವಿಸ್ಬೇಕಲ್ಲ. ನಾವು ಅನ್ಭವಿಸ್ಬೇಕು ಅಂತಂದ್ರೆ ನಮಗೆ ಸಿದ್ಧಿಸ್ಬೇಕು.
Download this music on yellowtunes.net.
ಅವನು ಹೆಂಗ್ ಸಿದ್ಧಿಸೋದು? ಯಾವಾಗ ನಾವು ಕೊಡೋಕೆ ಸ್ಟಾರ್ಟ್ ಮಾಡ್ತೀವಿ, ದಾನಿಗಳಾಗ್ತೀವಿ ಅಂತಂದ್ರೆ ನಾವು ತಗೊಳೋದ್ಕಿನ್ನ ಕೊಡೋಕೆ ಸ್ಟಾರ್ಟ್ ಮಾಡ್ತೀವಿ. ಆವಾಗ ಏನಪ್ಪ ಅಂತಂದ್ರೆ ಈಶ್ವರ ನಮಗೆ ಸಿದ್ಧಿಸ್ತಾನೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ನಾನು ಒಂದು 10 ಸತಿ ಹೇಳ್ಬಿಟ್ಟಿದ್ದೀನಿ, ದಯವಿಟ್ಟು ಈ ಮನುಷ್ಯನಿಗೆ ಸಪೋರ್ಟ್ ಮಾಡಿ, Support ಮಾಡಿ, ಸಪೋರ್ಟ್ ಮಾಡಿ.
Download this music on yellowtunes.net.
ನೋಡಿ, ಭೂಮಿಯ ಮೇಲೆ ಸ್ವರ್ಗ ಇದ್ದ ಹಾಗೆ ಇದೆ ಅಂಬಾಜಿ ದುರ್ಗ. ನೋಡಿ, ಕೆಲವೊಂದು ಗಿಡನ ಅಲ್ಲೂ ನೋಡ್ಬೋದು ನೀವು, ಹೇಗಿದೆ ನೋಡಿ ಪ್ರಕೃತಿ ಸೌಂದರ್ಯ. ಇದನ್ನು ಸವಿಬೇಕು ಅಂತಂದರೆ ಅಂಬಾಜಿ ದುರ್ಗಕ್ಕೆ ಬನ್ನಿ, ದಯವಿಟ್ಟು ಭೇಟಿ ನೀಡಿ, ಆಂಜನೇಯನ ಭಕ್ತಿಗೆ ಪಾತ್ರರಾಗಿ ಅಂತ ಹೇಳ್ಕೊಳ್ತಾ. ರೋಡ್ ನೋಡಿ ಎಷ್ಟು ಸಖತ್ತಾಗಿದೆ. ಆಫ್ ರೋಡಿಂಗ್ ಮಾತ್ರ ಸೈಕಾಗಿದೆ. ಸೊ ನೋಡ್ತಾ ಇರ್ಬೋದು ನೀವು.